ಎಲ್ಲೆಲ್ಲೋ ಬಂದುಬಿಟ್ಟಿದೆ ಫ್ರೆಂಡ್ಸ್, ಮೇಲೆ ಎಲ್ಲ ಬಿದ್ದಿದೆ. ಇಲ್ಲಿದೆ ನೋಡಿ ಅದೇ ಹೂ. ಅಲ್ಲಿವರೆಗೂ ಕೈ ಬಿಡ್ಲಾರ್ದಂಗೆ ನಾವು ಕುದಿಸ್ತಾ ಇರಬೇಕು, ಇಲ್ಲಾಂದ್ರೆ ಕೆಳಗಡೆ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಕುದಿಸ್ತಾನೇ ಇರಬೇಕು. ಇವ್ರದ್ದು ನೋಡಿ ಜ್ಯೂಸು, ಕೈ ತೆಗಿರಿ, ಬಾಳೆಹಣ್ಣಿನ ಜ್ಯೂಸು, ಹಾಲು, ಸಕ್ಕರೆ ಮಸ್ತಾಗಿದ್ದಾವೆ. ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ನೀವೇನಾದರೂ ಮಾಡಿದರೆ ಇದೇ ಥರ ಹಲ್ವಾ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ ಯಜಮಾನ್ರಲ್ಲಿ ತಿಂಡಿ ತಿಂತಾ ಇದ್ದಾರೆ. ಬೆಳಗ್ಗೆ ಅವಲಕ್ಕಿ ಮಾಡಿದ್ವಿ. ಶ್ರೇಯಮ್ಮ, ಅವಲಕ್ಕಿ ಯಾರು ಮಾಡಿದ್ದು? ನೀನು ಮಾಡೋದಿಲ್ಲ, ಮಾಡಂದ್ರೆ ಮಾಡಲ್ಲ ನೋಡಿ. ಇಷ್ಟು ಸಿಂಪಲ್ ಅವಲಕ್ಕಿ ಮಾಡೋದಕ್ಕೆ ಕಲ್ಕೊ ಅಂದ್ರೆ ಇದು ಮಾಡ್ತಾ ನೋಡಿ ಫ್ರೆಂಡ್ಸ. ಬೆಳಗ್ಗೆ ಬೆಳಗ್ಗೆ ಅವಲಕ್ಕಿ ಮಾಡಿದ್ವಿ. ಈಗ ಎಲ್ಲರೂ ಬೆಳಗ್ಗೆ ತಿಂಡಿ ತಿಂತಾ ಇದ್ದೀವಿ ನೋಡಿ. ಫ್ರೆಂಡ್ಸ, ಎಷ್ಟೋ ತನಕ ಮಳೆ ಆಯಿತು. ಮಳೆ ಆಯಿತು. ಏನಾದರೂ ರೆಸಿಪಿ ಕೂಡ ಮಾಡಬೇಕು. ಬಾಳೆಹಣ್ಣಿದ್ದು ಮನೆಯಲ್ಲಿ ಬಾಳೆಹಣ್ಣಿಂದ ರೆಸಿಪಿ ಮಾಡಬೇಕಂತಂದೆ. ಈಗ ಬಾಳೆಹಣ್ಣು ಸಿಪ್ಪೆ ತೆಗೆದಿಡ್ತಾ ಇದ್ದಾಳೆ ಶ್ರೇಯಾ. ನಾನು ಹಾಗೇ ಬಂದೆ. ಇಲ್ಲಿ ಬದನೆಕಾಯಿ ನೋಡಿ, ಎಲೆ ಎಲ್ಲ ಕಟ್ ಮಾಡಿದ್ದೀನಿ, ಮೊನ್ನೆ ತೋರಿಸಿದೆ. ಇಲ್ಲೊಂದು ಬದನೆಕಾಯಿ ಆಗಿದೆ, ಇಲ್ಲೊಂದು ಬದನೆಕಾಯಿ ಆಗಿದೆ ಫ್ರೆಂಡ್ಸ್. ಎಳೆಯುವುದವು ಇನ್ನೊಂದು 2 ದಿನ ಬಿಟ್ಟು ಚೆನ್ನಾಗಿ ಅಕ್ಕಕಾಯಿ. ಮಳೆ ಮಾತ್ರ ಫುಲ್ ಆಗ್ತಾಯಿದೆ ನಮ್ಮಲ್ಲಿ, ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ ಈಗ. ನಾನು ಸ್ವಲ್ಪ ಹೂವಿನ ಗಿಡದಲ್ಲಿ ದಿನಾ ಒಮ್ಮೆ ತಿರುಗಾಡಿ ಹೋಗದಿದ್ದರೆ ಸಮಾಧಾನ ಆಗಲ್ಲ ಫ್ರೆಂಡ್ಸ್. ನೋಡಿ ಹೂವಂತೂ ಫುಲ್ಲು ಹೂವು ಆಗ್ತಾಯಿದ್ದಾವೆ ನಮ್ಮ ಮನೆ ಹತ್ರ ಅಂತೂ. ಗುಲಾಬಿ ಎಲ್ಲ ವೇಸ್ಟ್, ಮಣ್ಣು ನೀರಿಗೆಲ್ಲ ಬಿದ್ದು ಹೋಗ್ತಾಯಿದ್ದಾವೆ. ಇವತ್ತಿನ್ನೂ ಕಟ್ ಮಾಡಿಲ್ಲ, ಕಟ್ ಮಾಡಬೇಕು. ವಾವ್, ಈ ಅಷ್ಟರೊಳಗೆ ಹೂವು ಅಂದರೆ ನನಗೆ ತುಂಬಾ ಇಷ್ಟ ಆಗೋದು ಈ ಕಮಲದ ಹೂವು ನೋಡಿ. ಕಟ್ಟಬೇಕು, ಎಲ್ಲೆಲ್ಲೋ ಬಂದುಬಿಟ್ಟಿದೆ ಫ್ರೆಂಡ್ಸ್, ಮೇಲೆ ಎಲ್ಲ ಬಿದ್ದಿದೆ. ಇಲ್ಲಿದೆ ನೋಡಿ ಅದೇ ಹೂ. ಇಷ್ಟೊಂದು ಹೂವು ಆಗಾಕತ್ತವು. ಹಾಗೆ ಬಾಳೆಹಣ್ಣಿಂದ ಹಲ್ವಾ ಕೂಡ ಮಾಡ್ತೇನೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಯಜಮಾನ್ರು ಬಾಳೆಹಣ್ಣು ತಂದಿದ್ರಲ್ಲ, ತುಂಬ ಹಣ್ಣು ಇದ್ದಾವೆ, ವೇಸ್ಟ್ ಹಾಕೋ, ವೇಸ್ಟ್ ಮಾಡೋದು ಬೇಡ ಅಂಥೇಳಿ ಬಾಳೆಹಣ್ಣಿನ ಹಲ್ವಾ ಮಾಡಿದರೆ ಆಯ್ತು ಅಂದು ಶ್ರೇಯನಿಗೆ ಸಿಪ್ಪೆ ಎಲ್ಲ ಬಿಡಿಸಿಡಮ್ಮ ಅಂತ ಹೇಳಿದ್ದೀನಿ. ನೋಡಿ ಇಲ್ಲಿ ಬಾಳೆಗೊನೆ ಆಗ್ತಾಯಿದೆ. ಸ್ವಲ್ಪ ಟೆರೆಸ್ ಮೇಲೆ ಹೋಗಿ ಬರ್ಬೇಕಂದ್ರೆ ನೀರದು ನಿಂತಿದೆಯೋ ಏನು ಮಾಡಿದೆಯೋ ಗೊತ್ತಿಲ್ಲ ಫ್ರೆಂಡ್ಸ. ಹೋಗಿ ಬರುವ ನೋಡಿಕೊಂಡು. ಹೂ ನೋಡಿ, ಹೂ ಹೂ ಅರಳಿದ ಹೂ ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ. ವಾವ್, ಸೂಪರ್ ಅಲ್ಲ? ಸೂಪರ್ ನೋಡಿ. ಈಗ ಇವು ಕೂಡ ಇದು ಬಿಡತ್ತಾವ. ಈಗ ಕಟ್ ಮಾಡಿದ್ದು ಎಲ್ಲ ಹುಳ ತಿನ್ನತ್ತಾವ ಫ್ರೆಂಡ್ಸ್. ಎಲೆಗಳು, ಬದನೆ ಗಿಡಗಳ್ದು ಎಲೆ ಹುಳ ತಿಂತ ಇದ್ದಾವೆ ಎಲ್ಲ.
ಅದಕ್ಕಾಗಿ ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಆಗಿದ್ದು ಕೊಯ್ಬೇಕಿತ್ತು, ನೆನಪೇ ಇಲ್ಲ ನೋಡಿ, ಕೊಯ್ಕೊಂಡು ಹೋಗ್ತೇನೆ ಈಗಲೇ. ಇನ್ನು ಮತ್ತೆ ಮಳೆ ಬಂದರೆ ಇದುವೇ ನೋಡಿ, ದೊಡ್ಡ ದೊಡ್ಡ ಆಗ್ಯಾವ ಮೆಣಸಿನ್ಕಾಯಿ ಕೂಡ. ಈ ಕಡೆ ಒಂದಿದೆ, ಎಷ್ಟುದ್ದಾಗ್ಯಾವ ನೋಡಿ ಮೆಣಸಿನ್ಕಾಯಿ, ತುಂಬ ಚೆನ್ನಾಗಿ. ಇಲ್ಲೊಂದಿದೆ, ಬಿಟ್ಟು ಹೋಗ್ತಾ ಇದೆ. ಹಾಗೆ ಕಣ್ಣೇ ಕಾಣೋದಿಲ್ಲ ನನಗೂ ಕೂಡ. ಇಲ್ಲೊಂದು ಎಲೆ ಅದಾವ, ಇದ್ರೊಳಗಡೆ ಏನದಾವು ಸಿಗುದಿಲ್ಲ ಕೈಗೆ ಬೇಗ ಬೇಗ. ಹಾಂ ನೋಡಿ, ಈ ಕಡೆ ಇದೊಂದು ಸಣ್ಣದಿದೆ, ಇರಲಿ. ಇಲ್ಲೊಂದಿದೆ, ಕೊಯ್ಕೋತೀನಿ. ಹಾಗೆ ಎಲ್ಲೆಲ್ಲಿ ಅದಾವೆ, ಎಷ್ಟು ಸಿಗ್ತಾವೆ ಅಷ್ಟು ಕೊಯ್ದು ಯೂಸ್ ಮಾಡೋದು. ಮೆಣಸಿನ್ಕಾಯಿ ಎಲ್ಲ ಫ್ರೆಂಡ್ಸ್ ಬಿಟ್ಟು ಏನು ಮಾಡೋದು ಗಿಡದಲ್ಲಿ, ವೇಸ್ಟ್ ಇರಲಿ ಅಂಥೇಳಿ ನೋಡಿ ಕೊಯ್ಕೊಂಡೆ ಫ್ರೆಂಡ್ಸ. ಒಂದು ನಾಲ್ಕೈದಾರು ಸಿಕ್ಕು ಸಾಕು, ಒಂದು ಸತಿ ಅಡುಗೆಗಾದರೆ ಸಾಕಲ್ಲ ಫ್ರೆಂಡ್ಸ್. ಇಲ್ಲೊಂದಿದೆ, ಕೊಯ್ಬೇಕು, ಕೊಯ್ತೇನೆ ಈಗ. ಬಂತು ಮಳೆ ಮತ್ತೆ, ಮೇಲ್ಗಡೆ ಹೋಗ್ಲಿಕ್ಕೆ ಆಗಲ್ಲ ಅನಿಸುತ್ತೆ, ಮಳೆನೇ ಬಂತು ಫ್ರೆಂಡ್ಸ್. ಮತ್ತೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಪ್ಲೀಸ್ ಹೊಸಬ್ರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಫ್ರೆಂಡ್ಸ್, ವ್ಯೂಸ್ ಬರೋ ಹಾಗೆ ಮಾಡಿ ಫ್ರೆಂಡ್ಸ್. ಅದೊಂದೇ ನಿಮ್ಮನ್ನ ಕೇಳ್ಕೊಳ್ಳೋದು ಅಲ್ವಾ. ಮಳೆ ಬರ್ತಾಯಿದೆ, ಒಳಗೆ ಹೋಗ್ತೀನಿ, ಜೋರು ಬಂತು ಮಳೆ ಕೂಡ. ನೋಡಿ, ಬಾಳೆಹಣ್ಣಿಂದು ಹಲ್ವಾ ಮಾಡತ್ತಿದೀವಿ ಫ್ರೆಂಡ್ಸ್. ಶ್ರೇಯಾ ಅಣ್ಣಂದು ಈ ಕಡೆಗೆ ನಿಲ್ಲಮ್ಮ ಶ್ರೇಯಾ. ಬಾಳೆಹಣ್ಣಿದ್ದು ಫ್ರೆಂಡ್ಸ್, ಬಾಳೆಹಣ್ಣಿಂದು ಹಲ್ವಾ ಮಾಡತ್ತೀನಿ ಇಲ್ಲಿ. ಶ್ರೇಯನ್ಗೆ ಗೇರ್ ಬೀಜ ಕಟ್ ಮಾಡಲಿಕ್ಕೆ ಕೊಟ್ಟಿದ್ದೇನೆ. ಬೇಕು ಅದ ಇದ್ದಾಗ ಅದು ಒಡ್ ಕಾಣ್ತೈತಿ, ಅದಕ್ಕಾಗಿ ಫ್ರೆಂಡ್ಸ. ಹಾಗೆ ಅಕ್ಕಿ ಸ್ವಲ್ಪ ಬಾಳೆಹಣ್ಣಿನ ಜ್ಯೂಸ್ ಮಾಡ್ಕೊಂಡಲ್ಲಿ ನೋಡಿ ಕುಡಿಲಿಕ್ಕೆ. ಅದೇ ಮಿಕ್ಸರಲ್ಲಿ ನಾನು ಮಿಕ್ಸರ್ಗೆ ಏನು ಬಾಳೆಹಣ್ಣು ಹಾಕಿದ್ನಲ್ಲ ಅದೇ ಮಿಕ್ಸರಲ್ಲಿ ಫ್ರೆಂಡ್ಸ್. ಬಾಳೆಹಣ್ಣಿನ ಹಲ್ವಾ ಮಾಡೋದು ತುಂಬಾ ಕಷ್ಟ. ಈಸಿ ಮಾಡಲಿಕ್ಕೆ ಏನು ಕಷ್ಟ ಅಲ್ಲ ಅನ್ನೋಕ್ಕಿಂತ ತುಂಬ ಟೈಮ್ ತೊಗೊಳುತ್ತೆ, ಅದು ತುಂಬಾ ನನಗೆ ಕಷ್ಟ ಆಗುತ್ತೆ. ನೋಡಿ, ಇದು ಬಾಳೆಹಣ್ಣು ಗಟ್ಟಿ ಬರಬೇಕು, ಕುದಿಸಿ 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 ತುಂಬಾ ಲೇಟ್ ಆಗುತ್ತೆ. ತಿನ್ಲಿಕ್ಕೆ ಮಾತ್ರ ಸೂಪರ್ ಅಂದರೆ ಸೂಪರ್. ನೋಡಿ, ಈಗ ಇದನ್ನು ಕುದಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ತುಪ್ಪ ಕೂಡ ಬೇಕು ತುಂಬಾ. ಇದು ನೋಡಿ, ಬಾಳೆಹಣ್ಣ ಏನು ಬಿಳಿ ಕಲರ್ ಆಗಿರೋದು, ಈಗ ಬಂದಿರೋದು ರಾಗಿ ಹಿಟ್ಟು ಕಲರ್ ಬಂದಿದೆ. ಇನ್ನೂ ಇದು ಕಪ್ಪಾಗಬೇಕು, ಅಲ್ಲಿವರೆಗೂ ಕೈ ಬಿಡ್ಲಾರ್ದಂಗೆ ನಾವು ಕುದಿಸ್ತಾ ಇರ್ಬೇಕು, ಇಲ್ಲಾಂದ್ರೆ ಕೆಳಗಡೆ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಕುದಿಸ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಹತ್ರ ಮಾತಾಡಬೇಕು ಸ್ವಲ್ಪ. ವಿಡಿಯೋದಲ್ಲಿ ಇಷ್ಟೊಂದೆಲ್ಲ ಮಾಹಿತಿ ಕೊಡೋದಕ್ಕೆ ಆಗಲ್ಲ, ಅಂದ್ರೆ 4-5 ನಿಮಿಷದಲ್ಲಿ ಅಷ್ಟೊಂದೆಲ್ಲ ಕೊಡೋದಕ್ಕಾಗಲ್ಲ ಫ್ರೆಂಡ್ಸ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಹಲ್ವಾ ಮಾತ್ರ ಸೂಪರ್ ಆಗುತ್ತೆ. ಬಾಳೆಹಣ್ಣು ಕೂಡ ಜಾಸ್ತಿ ತಂದಿದ್ರು ಯಜಮಾನ್ರು ಮೊನ್ನೆ, ಅದು ವೇಸ್ಟ್ ಆಗುತ್ತಲ್ಲ, ತುಂಬ ಹಣ್ಣಾಗಿತ್ತು, ಹಲ್ವಾ ಮಾಡಂದ್ರು, ಅದಕ್ಕಾಗಿ ಹಲ್ವಾ ಮಾಡ್ತಾಯಿದ್ದೀನಿ. ಶ್ರೇಯನಿಗೆ ಚಹಾ ಮಾಡ್ಕೊಂಡು ಕುಡಿದು ಬೇಡ ಅಂತ, ಅದಕ್ಕೆ ಅವಳು ನೋಡಿ ಜ್ಯೂಸ್ ಮಾಡಿಕೊಂಡಿದ್ದಾಳೆ ಕುಡಿಲಿಕ್ಕೆ, ಸಕ್ಕರೆ ಹಾಲು ಎಲ್ಲ ಹಾಕಿ. ನೋಡಿ, ಅವಳದೊಂದು ತುಪ್ಪ ಹಾಕಿದ್ರೋದ್ರಿಂದ ಸ್ವಲ್ಪ ಜಾಸ್ತಿನೇ ತುಪ್ಪ ಬೇಕು ಫ್ರೆಂಡ್ಸ್ ಇದಕ್ಕೆ. ಈಗ ಸಕ್ಕರೆ ತುಪ್ಪ ಎಲ್ಲ ಹಾಕಿದ್ದೇನೆ ಇದಕ್ಕೆ. ಒಟ್ಟು ತಿರುತ್ತಾ ಇರಬೇಕು ಈ ಥರ ಕೈ ಬಿಡ್ಲಾರ್ದಂಗೆ. ಅದಕ್ಕಾಗಿ ಕುದಿಯಲಿ ಇದು. ಎಷ್ಟೋ ತನಕ ಕುದಿಯುತ್ತೆ ನೋಡಬೇಕು. ಟೈಮ್ ಮಾತ್ರ ತುಂಬ ಹೊತ್ತು ತೊಗೊಳಂಗೆ ಕಾಣಿಸುತ್ತೆ ಫ್ರೆಂಡ್ಸ್. ಮಾಡ್ತೇನೆ ನಾನು ಯಾವಾಗಲೂ ಒಂದು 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 ಕಾಲು 1.5 ಗಂಟೆ ಮಿನಿಮಮ್ ಬೇಕು. 1.5 ಕೆಜಿ ಬಾಳೆಹಣ್ಣಿಂದ ಮಾಡ್ತಾಯಿದ್ದೀನಿ ನಾನು. ಅಂದರೆ ಒಂದು 25ರಿಂದ 30 ಬಾಳೆಹಣ್ಣು, ಅಂದರೆ ಸಣ್ಣ ಸಣ್ಣದಿರುತ್ತಲ್ಲ, ಯಾವುದು ಏಲಕ್ಕಿ ಬಾಳೆಹಣ್ಣು ಅಂತಾರೆ, ಪುಟ್ಟ ಬಾಳೆಹಣ್ಣು ಅಂತಾರೆ, ಅದು ನೋಡಿ ಆ ಬಾಳೆಹಣ್ಣಿಂದು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಪರವಾಗಿಲ್ಲ. ತುಂಬ ಲೇಟ್ ಆದರೂ ಅಂಗಡಿಯಿಂದ ನಾವು ತರೋಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಖುಷಿ ಅಲ್ವಾ? ನೋಡಿ ಈಗ ತೋರಿಸ್ತೇನೆ ಬನ್ನಿ ನಿಮಗೆ. ಶ್ರೇಯಾ ಅಂತೂ ಕಟ್ ಮಾಡತ್ತಾ ಇದ್ದಾಳೆ ಆಕಿ ಗೊತ್ತು ವಿಡಿಯೋ ತೊಗೊಂಡ್ಬರ್ತೀನಿ ಅನ್ಸುತ್ತೆ. ಅದಕ್ಕೆ ತೋರಿಸ್ತೇನೆ ಯಾವ ಹದಕ್ಕೆ ಬಂದಿದೆ ಈಗ ಅಂಥೇಳಿ. ಫುಲ್ ನೋಡಿ ಈ ಹದಕ್ಕೆ ಈಗ ಬಂದಿದೆ ಫ್ರೆಂಡ್ಸ್. ಅರ್ಧ ಗಂಟೆ ಆಯಿತು ನಾನು ಮಾಡ್ಲಿಕ್ಕೆ ಹತ್ತಿ. ಆಲ್ರೆಡಿ ಒಂದು ಅರ್ಧ ಬೌಲ್ ತುಪ್ಪ ಹಾಕಿದ್ದೇನೆ, ಸಕ್ಕರೆ ಹಾಕಿದ್ದೇನೆ. ತಿರುತಾನೆ ಇದ್ದೀನಿ ನೋಡಿ, ತಳ ಹಿಡಿಲಿಕ್ಕೆ ಸ್ಟಾರ್ಟ್ ಆಯಿತು. ತುಪ್ಪ ಹಾಕಬೇಕು. ತುಪ್ಪ ಹಾಕಿದರೆ ಮೆದು ಆಗುತ್ತೆ, ಜಾಸ್ತಿ ತುಪ್ಪನೂ ಹಾಕೋ ಹಾಗಿಲ್ಲ. ಈ ಥರ ಆಗುತ್ತೆ. ಇನ್ನೂ ಕಲರ್ ಚೇಂಜ್ ಆಗುತ್ತೆ, ಇದರದ್ದು ಫುಲ್ಲು ಬ್ಲ್ಯಾಕ್ ಬಂದುಬಿಡುತ್ತೆ. ಅಲ್ಲಿವರೆಗೂ ನಾವು ಕುದಿಸ್ತಾನೇ ಇರಬೇಕು. ಇವ್ರದ್ದು ನೋಡಿ ಜ್ಯೂಸು, ಕೈ ತೆಗೀರಿ. ಬಾಳೆಹಣ್ಣಿನ ಜ್ಯೂಸು, ಹಾಲು ಸಕ್ಕರೆ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದಾರೆ ಅವರು. ಅಂದರೆ ಬಾಳೆಹಣ್ಣು ತುಂಬ ಇದೆ ಅಂಥೇಳಿ ಕೈ ಬಿಡಲಾರ್ದಂಗೆ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ರೆಡಿ ಆದಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ ಬಾಳೆಕಾಯಿ ಹಲ್ವಾ ಅಂತೂ ಸೂಪರಾಗಿ ಮಸ್ತಾಗಿ ಬಂದಿದ್ದಾವೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿದೆ. ಪೀಸ್ ನೋಡಿ, ನಿಮಗೆ ಪೀಸ್ ನೋಡಿದಾಗಲೇ ಗೊತ್ತಾಗ್ತಿರ್ಬೋದು ಮಸ್ತಾಗಿದ್ದಾವೆ. ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ನೀವೇನಾದರೂ ಮಾಡಿದರೆ ಇದೇ ಥರ ಹಲ್ವಾ ಬರುತ್ತೆ. ಟೇಸ್ಟ್ ಅಂತೂ ಸೂಪರಾಗಿದೆ ನೋಡಿ. ಹೇಗೆ ನಾವು ಅಂಗಡಿಗಳಲ್ಲಿ ಬೇಕ್ರಿಯಲ್ಲಿ ಇಕ್ಕೊಂಡು ತರ್ತೀವಿ ಅದೇ ಥರ ಬಂದಿದ್ದಾವೆ, ತುಂಬ ಚೆನ್ನಾಗಿ ಬಂದಿದ್ದಾವೆ ಟೇಸ್ಟ್ ಅಂತೂ. ಸ್ವಲ್ಪ ಇದರಲ್ಲಿ ಒಂದು ಅರ್ಧ ಭಾಗ ನಮ್ಮ ಅಮ್ಮರಿಗೆ ಕೊಟ್ಟು ಕಳಿಸ್ತೇನೆ. ಸಾಯಂಕಾಲ ಅಥವಾ ಯಜಮಾನ್ರು ಬಂದಮೇಲೆ ಹಾಕಿ ಕೊಟ್ಟು ಕಳಿಸ್ತೀನಿ ಅವ್ರಿಗೊಂದು 4 ಎಷ್ಟಾಗುತ್ತೋ ಅಷ್ಟು. ನಾನಿಲ್ಲಿ ಹಣ್ಣಾಗಿರುವಂಥ ಬಾಳೆಹಣ್ಣನ್ನು ತೊಗೊಂಡಿದ್ದೇನೆ. ಇದು ಏಲಕ್ಕಿ ಬಾಳೆಹಣ್ಣು ಅಂತಾರೆ. ಒಂದು ಚಿಕ್ಕ ಚಿಕ್ಕದು ಒಂದು 25 ಮೇಲೆ ಇದೆ ಬಾಳೆಹಣ್ಣು. ಇದನ್ನೀಗ ನಾನು ಒಂದೊಂದಾಗಿ ಬಿಡಿಸ್ಕೊತೇನೆ. ಈ ಥರ ಬಿಡಿಸ್ಕೊಂಡು ಸಿಪ್ಪೆ ತೆಗಿತೀನಿ ನೋಡಿ. ಈ ಥರ ಬಾಳೆಹಣ್ಣದವು ಸಿಪ್ಪೆ ತೆಗೆದೀಗ ಎಲ್ಲವನ್ನು ಇಟ್ಕೋತೇನೆ.
ನೋಡಿ ಇಲ್ಲಿ ಈ ಥರ ಈಗ ಸಿಪ್ಪೆ ತೆಗೆದು ಎಲ್ಲ ಬಾಳೆಹಣ್ಣು ಇಟ್ಕೊಂಡಿದ್ದೀನಿ. ಇದಕ್ಕೆ ಹಾಕೋತೇನೆ ನಾನು ಇಲ್ಲಿ ಮಿಕ್ಸಿ ಜಾರ್ಗೆ. ನೋಡಿ, ಸಣ್ಣ ಸಣ್ಣದಿದೆ, ಬೇಕಾದ್ರೆ ನೀವು ಕಟ್ ಮಾಡಿ ಕೂಡ ಹಾಕೋಬೋದು, ಬೇಡ ಅಂದರೆ ಹಾಗೆ ಕೂಡ ಹಾಕೋಬೋದು. ಸ್ವಲ್ಪ ಸ್ವಲ್ಪ ಹಾಕಿ ನಾನೀಗ ಇದನ್ನು ಮಿಕ್ಸಿಯಲ್ಲಿ ರುಬ್ಕೋತೇನೆ. ಇದಕ್ಕೆ ನೀರಾಗಲಿ ಹಾಲಾಗಲಿ ಏನು ಹಾಕುವಂಥ ಅವಶ್ಯಕತೆ ಇಲ್ಲ. ಹಾಗೆ ಇದನ್ನು ಪೇಸ್ಟ್ ಮಾಡ್ಕೊಂಡ್ರೆ ಸಾಕು ನಾವು. ನೋಡಿ, ಈ ಥರ ಈಗ ಪೇಸ್ಟ್ ಆಗಿದೆ ಇದು. ಚೆನ್ನಾಗಿ ಇದೇ ಥರ ಪೇಸ್ಟ್ ಆಗಬೇಕು. ಉಳಿದಿರೋಂಥ ಬಾಳೆಹಣ್ಣು ಕೂಡ ನಾನೀಗ ಪೇಸ್ಟ್ ಮಾಡ್ಕೊತೇನೆ. ನೋಡಿ, ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ಗಿಂತ ಜಾಸ್ತಿನೇ ಇದೆ ತುಪ್ಪ ಹಾಕಿದ್ದೀನಿ. ನೋಡಿ, ತುಪ್ಪ ಹಾಕಿದ ಮೇಲೆ ಇದಕ್ಕೆ ರುಬ್ಬಿಟ್ಟಿರೋಂಥ ಬಾಳೆಹಣ್ಣಿಂದ ಮಿಶ್ರಣನ ಹಾಕ್ತಾಯಿದ್ದೀನಿ ನೋಡಿ ನಾನು. ನೋಡಿ, ಈಗ ಇಲ್ಲಿ ಏನು ಬಾಳೆಹಣ್ಣಿನ ಮಿಶ್ರಣ ಹಾಕಿದ್ನಲ್ಲ, ಇದನ್ನೆಲ್ಲ ಈಗ ನಾನು ಮಿಕ್ಸ್ ಮಾಡ್ಕೋತೇನೆ ಚೆನ್ನಾಗಿ. ಇದರೊಟ್ಟಿಗೆ ತುಪ್ಪದೊಟ್ಟಿಗೆ ಹೊಂದಬೇಕಿದು, ಎಲ್ಲ ಥರ ಮಿಕ್ಸ್ ಆಗಬೇಕಿದೆ ಎಲ್ಲ ಚೆನ್ನಾಗಿ. ನೋಡಿ, ತುಪ್ಪ ಎಲ್ಲ ಮಿಕ್ಸ್ ಆಯಿತು. ನಾವು ಇದನ್ನು ಕೈ ಬಿಡಲಾರ್ದ ತಿರುವಾಡಬೇಕು. ತುಂಬ ಟೈಮ್ ತೊಗೊಳುತ್ತೆ ಇದು. ನಾವೀಗ ತಿರುವಾಡ್ತಾ ಇರಬೇಕು, ಕಂಟಿನ್ಯೂ ಇದನ್ನು ಬಿಡಲಾರ್ದೆ ತಿರುತ್ತಾ ಇರಬೇಕು. ನೋಡಿ, ಇಲ್ಲಿ ಒಂದು 15ರಿಂದ 20 ನಿಮಿಷ ಆದಮೇಲೆ ಈ ಥರ ಕಲರ್ ನೋಡಿ, ಎಷ್ಟು ಕಲರ್ ಬಾಳೆಹಣ್ಣಿನ ಕಲರು ಚೇಂಜ್ ಆಗಿದೆ, ಎಲ್ಲ ಕಪ್ಪಾಗಿದೆ. ಈಗ ಇದಕ್ಕೆ ನಾನು ಸಕ್ಕರೆ ಹಾಕೋತಾ ಇದ್ದೀನಿ. 1 ಕಪ್ಪು ಸಕ್ಕರೆ. ನೋಡಿ, ಇಲ್ಲಿ 2 ಕಪ್ನಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಹಾಕ್ಕೋಬೋದು ನೀವು ಇನ್ನೂ. ನಮಗೆ ಸ್ವೀಟ್ ಸಾಕು, ಬಾಳೆಹಣ್ಣು ಕೂಡ ಸ್ವೀಟ್ ಇರುತ್ತೆ. 3 ಕಪ್ಪು ಜಾಸ್ತಿ ಆಗುತ್ತೆ, 2 ಕಪ್ ಹಾಕಿದ್ದೇನೆ 25ರಿಂದ 30 ಬಾಳೆಹಣ್ಣಿಗೆ. ಬಾಳೆಹಣ್ಣು ಕೂಡ ಸ್ವೀಟ್ ಇರೋದ್ರಿಂದ. ನೋಡಿ, ಇಷ್ಟೊತ್ತನ ಗಟ್ಟಿಗಿತ್ತಲ್ಲ ಇದು, ಇನ್ನು ಸಕ್ಕರೆ ಹಾಕಿದ ಮೇಲೆ ಕಲರ್ ಕೂಡ ಚೇಂಜ್ ಆಗುತ್ತೆ ಮತ್ತು ಸ್ವಲ್ಪ ಮಿದುವಾಗುತ್ತೆ. ನೋಡಿ, ಎಷ್ಟು ಮಿದುವಾಯ್ತಲ್ಲ. ಇನ್ನು ಕಂಟಿನ್ಯೂ ನಾವು ಕೈ ಬಿಡಲಾರ್ದೆ ಇದನ್ನು ತಿರುಗಿಸ್ತಾ ಇರಬೇಕು. ಬಾಳೆಹಣ್ಣಿನ ಹಲ್ವ ಕಲರು ತುಂಬಾ ಚೇಂಜ್ ಆಗುತ್ತೆ. ಫುಲ್ಲು ಬ್ಲ್ಯಾಕಲ್ಲಿ ಬರೋವರೆಗೂ ನಾವು ಇದನ್ನು ಕುದಿಸ್ಕೋಬೇಕು. ನೋಡಿ ನೋಡಿ, ಈ ಹದಕ್ಕೆ ಈಗ ಬಂದಿದೆ ಫ್ರೆಂಡ್ಸ. ಇದಕ್ಕೆ ಮತ್ತೆ ನಾನು 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಮತ್ತೆ ನೋಡಿ, ತಳ ಹಿಡಿಲಿಕ್ಕೆ ಸ್ಟಾರ್ಟ್ ಆಯಿತು, ಅದಕ್ಕಾಗಿ ತುಪ್ಪ ಹಾಕಿದೆ ಸ್ವಲ್ಪ. ನೋಡಿ, ಇಲ್ಲಾಂದರೆ ತಳ ಹಿಡಿದು ಕೆರಟ್ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಮತ್ತೆ ಕಂಟಿನ್ಯೂ ನಾನು ತಿರುಗಿಸ್ತೇನೆ. ಕಲರ್ ಚೇಂಜ್ ಆಗುವವರೆಗೂ ನಾವು ತಿರುಗಿಸ್ತಾನೆ ಹೋಗಬೇಕು. ಆವಾಗಲೇ ವೈಟ್ ಕಲರ್ ಇತ್ತು, ಈಗ ರಾಗಿ ಕಲರ್ ಬಂದಿದೆ. ರಾಗಿ ಹಿಟ್ಟಿರುತ್ತಲ್ಲ ಆ ಕಲರಲ್ಲಿ. ಇನ್ನು ಕುದಿಬೇಕಿದು ಫುಲ್ಲು.
ಫ್ರೆಂಡ್ಸ, ನಾವು ಕುದಿಸಿ ಕುದಿಸಿ ಕೈಯೆಲ್ಲ ನೋವು ಬಂತು, ಅಷ್ಟು ಗಟ್ಟಿ ಆಯಿತು. ಈಗ ಕುದ್ದ ಮೇಲೆ ಇದಕ್ಕೀಗ ನೋಡಿ ಕಟ್ ಮಾಡಿ ಇಟ್ಟಿರೋಂಥ ಗೇರು ಬೀಜನ ಸೇರಿಸ್ತಾ ಇದ್ದೀನಿ. ಗೇರು ಬೀಜ ನೀವು ತುಪ್ಪದಲ್ಲಿ ಆದರೂ ಹುರಿದು ಹಾಕ್ಕೊಳ್ಳಿ, ಹಾಗೆ ಆದರೂ ಹಾಕ್ಕೊಳ್ಳಿ. ನಾನು ಇಲ್ಲಿ ಹಾಗೆ ಹಾಕ್ತಾ ಇದ್ದೀನಿ, ಯಾಕೆ ಅಂದರೆ ಇದರಲ್ಲಿ ತುಪ್ಪ ಎಲ್ಲ ಇರೋದ್ರಿಂದ ಅಂತ ಬೇಡ ಅಂಥೇಳಿ. ನೋಡಿ, ತುಪ್ಪ ಬೇಕಾದ್ರೆ ನೀವು ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ನಾನು ಮಿನಿಮಮ್ ಇಲ್ಲಿ 1 ಕಪ್ ತುಪ್ಪನೇ ತೊಗೊಂತು ಮಿಡ್ಲಲ್ಲಿ ಹಾಕಬೇಕಾಗತ್ತೆ. ನೋಡಿ, ಈ ಥರ ಆಯಿತು. ಇನ್ನು ಇದು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು. ಇದಕ್ಕೆ ಈಗ ಏಲಕ್ಕಿ ಪೌಡರನ್ನು ಕೂಡ ಸೇರಿಸ್ತೇನೆ ಸ್ವಲ್ಪ. ನೋಡಿ, ಈಗ ಫ್ರೆಂಡ್ಸ್ ಇದು ಆಗಿದೆ. ನಾನು ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಇದರೊಟ್ಟಿಗೆ ಇದನ್ನೀಗ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ತಳ ಅಂತೂ ಹಿಡಿಬಾರ್ದು ಅಟ್ಟು. ಇನ್ನೊಂದು 2 ನಿಮಿಷ ಇದನ್ನು ಕುದಿಸಿ ಆ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಈಗ ಈ ಹದ ಬಂದಿದೆ, ಇಷ್ಟು ಗಟ್ಟಿಯಾಗಿದೆ. ಕಲರ್ ನೋಡಿ ಯಾವ ಥರ ಬಂದಿದೆ. ಈಗ ಇದನ್ನು ಸರ್ವ್ ಮಾಡ್ಕೊಂಡು ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಕೇಕ್ ಟಿನ್ ತೊಗೊಂಡಿದ್ದೇನೆ. ಅದಕ್ಕೆ ಕೆಳಗಡೆ ಎಲ್ಲ ತುಪ್ಪ ಹಚ್ಚಿದ್ದೇನೆ. ಈಗ ಮಾಡಿಟ್ಟಿರೋಂಥದ್ದು ಹಲ್ವಾ ಬ್ಯಾಟ್ರನ್ನ ಇದಕ್ಕೆ ಹಾಕ್ತೀನಿ ನೋಡಿ. ಈಗ ಇದಕ್ಕೆ ತೆಳ್ಳಗೆ ಮಾಡ್ತೀನಿ ನಾನು, ಎಷ್ಟಾಗುತ್ತೋ ಅಷ್ಟು ತೆಳುವಾಗಿ ಮಾಡ್ತೀನಿ. ನೋಡಿ, ಈ ಥರ ಈಗ ರೆಡಿ ಮಾಡಿ ಇಟ್ಟಿದ್ದೇನೆ ಫ್ರೆಂಡ್ಸ. ಇದು ಸೆಟ್ ಆಗಲಿಕ್ಕೆ 1ರಿಂದ 1.5 ಗಂಟೆ ಬೇಕು. ಹಾಗೆ 1ರಿಂದ 1.5 ಗಂಟೆ ನಾನು ಮಿನಿಮಮ್ ಬಿಟ್ಬಿಡ್ತೇನೆ. ಹಲ್ವಾ ಫ್ರೆಂಡ್ಸ ಎಷ್ಟು ಗಟ್ಟಿಯಾಗಿದೆ, ಕೈಗಂಟಲ್ಲ. ಇದನ್ನೀಗ ಸುತ್ತು ಚಾಕುವಿಂದ ಬಿಡಿಸ್ಕೋತೇನೆ ಈ ಥರ. ನೋಡಿ, ಈಗ ಈಸಿಯಾಗಿ ಬಿಡುತ್ತೆ. ನೋಡಿ, ಬಾಳೆಹಣ್ಣಿನ ಹಲ್ವಾ ಯಾವ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲ ಸೂಪರಾಗಿದೆ. ಇದನ್ನೀಗ ನಾನು ಪೀಸ್ಗಳನ್ನಾಗಿ ಕಟ್ ಮಾಡ್ತೀನಿ. ಚಾಕುಕ್ಕೆ ಸ್ವಲ್ಪ ತುಪ್ಪನ ನೀವು ಹಚ್ಕೊಳ್ಳಿ, ಕಟ್ಟಾಗಲ್ಲ ಅಷ್ಟು ಈಸಿಯಾಗಿದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಟ್ಟಾಗಿದಾವೆ ಅಂದರೆ ನೋಡಿ, ಕಾಣ್ತಿರ್ಬೋದು ನಿಮಗೆ. ನೋಡಿ, ಎಷ್ಟು ಮಸ್ತಾಗಿ ಕಟ್ಟಾಗಿದ್ದಾವೆಲ್ಲ. ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಪೀಸ್ ಪೀಸಾಗಿ ಬಂದಿದ್ದಾವೆ ಬಾಳೆಹಣ್ಣಿನ ಹಲ್ವ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.